ಒಂದು ಅಂಡರ್ ಕರೆಂಟ್ ಅಂತ ಇರುತ್ತೆ, ಗೊತ್ತಾಗಲ್ಲ ನಮ್ಗೆ ಒಂದೊಂದು ಸರ್ತಿ.
ಹಾಂ ಸರ್, ಏನೇನಾಗ್ತದೆ
ಯಾರ್ಯಾರಿಗೆ ಮಾತಾಡಿದಾಗಲೇ ಈ ಅಂಡರ್ ಕರೆಂಟ್ಗಳೆಲ್ಲ ಗೊತ್ತಾಗೋದು. ಅದು ನಿಜವಾದ ಕರೆಂಟು. ನೀವು ಹೇಳಿದ್ರಲ್ಲ ಹೈ ವೋಲ್ಟೇಜು, ಅದಲ್ಲ, ಕರೆಂಟು ಒಳಗಡೆ ಇರುತ್ತೆ.
ಅದೆಲ್ಲ. ಓಕೆ, ಅಲ್ಲಿ ಪಾಸ್ ಆಗೋದೇ ಮೇನು.
ಹಾಂ, ಹಾಗೆ ಭಾಳ ಕಷ್ಟ. ಯಾರ್ಯಾರಿಗೆ ಯಾವ್ಯಾವ ಅಂಡರ್ ಕರೆಂಟ್ ಇದೆಯೋ ಈ ಸರಿ ಯಾರಿಗೆ ಗೊತ್ತು ಅಲ್ವಾ?
ನಿಜ,
ಸರಿ, ಬೆಂಗಳೂರಿನಲ್ಲಿ ರೋಗಿಯೊಬ್ಬರು, ಓಟ್ ಹಾಕದೇ ಇದ್ದವರೆಲ್ಲ ಮೂರು ಮೂರು ಸರಿ ನೋಡಿ, ನಿಮ್ಮ ಮೊಬೈಲಲ್ಲಿ ಬರುತ್ತಲ್ಲ ಈ ಥರದ್ದೆಲ್ಲ ದೃಶ್ಯ, ನೋಡಪ್ಪ ಯಾರೋ ಒಬ್ಬ ನೀನು ಆಪ್ರೇಷನ್ಗೆ ಹೋಗಿ ಮೊದಲು ನೋಡ್ತೀನಂತೆ ಅಂತ ಅವ್ನು ಬೆರಳು ಕೇಳು ಅಂತಾನೆ. ಅಂದ್ಬಿಡು, ಅದೇನೋ ಪ್ರಾಬ್ಲಮ್ ಆಯ್ತು ಇವತ್ತು. ಹಾಂ, ಬೆಂಗಳೂರಲ್ಲಿ ಆಪ್ರೇಷನ್ಗೂ ಮೊದಲು ಆಂಬುಲೆನ್ಸ್ನಲ್ಲಿ ಬಂದು ಓಟ್ ಹಾಕಿದಾರಂತೆ ಪಾಪ.
ಹಂಗೆ ಜಾಸ್ತಿ.
3 ವರ್ಷದಿಂದ ಆಕ್ಸಿಜನ್ ಕಾನ್ಸಂಟ್ರೇಟ್ ಬಳಸ್ತಿದ್ದಂತೆ 83 ವರ್ಷದ ಗೀತಮ್ಮ ಅನ್ನೋರು ಮತಗಟ್ಟೆಗೆ ಬಂದಿದ್ದಾರೆ. ಬಂದು ಜೈ ಶ್ರೀರಾಮ್ ಅಂದ್ಬಿಟ್ಟಿದ್ದಾರೆ. ಅವ್ರಿಗೆ ವಯಸ್ಸಾಗಿರುತ್ತೆ, ಗೊತ್ತಾಗಿರಲ್ಲ ಪಾಪ, ಗೊತ್ತಾಗಿರಲ್ಲ ಅವ್ರಿಗೆ ವಯಸ್ಸಾಗಿರುತ್ತೆ.
ಹ್ಞೂ, ಅವ್ರ ಭಾವನೆ ವ್ಯಕ್ತಪಡಿಸಿದ್ದಾರೆ.
ವೃದ್ಧರೊಬ್ಬರು ಆಕ್ಸಿಜನ್ ಮಾಸ್ಕ್ ಹಾಕೊಂಡೇ ಬಂದು ಓಟ್ ಮಾಡಿದ್ದಾರೆ. ಉಸಿರಾಟದ ನಡುವೆಯೂ ನೀಲಂ ಎಂಬುವರು ಆಕ್ಸಿಜನ್ ಸಮೇತ ಬಂದು ಓಟ್ ಹಾಕಿದ್ದಾರೆ. ಬಿಡ್ತಾರ ಅವರು?
ನಮ್ಮ ದೇಶ ರೀ.
ಅಲ್ಲ ಸರ್, ಹಾಸ್ಪಿಟ್ಲಲ್ಲಿ ಇದ್ದೀನಿ, ಆಪ್ರೇಷನ್ಗೆ ಹೋಗಬೇಕು, ಇಂಥವ್ರು ಬಂದು ವೋಟ್ ಮಾಡ್ತಾರೆ ಅಂತಂದರೆ ಗ್ರೇಟ್ ಅಲ್ವಾ ಸರ್?
ಗ್ರೇಟೆ.
ಎಷ್ಟೋ ಜನ ಮನೇಲಿದ್ದು ಬನ್ನಿ, ಮನೆಗೆ ಬಂದು ಮಾಡಿಸ್ಕೊಳ್ಳಿ ಅಂದರು ಅದೇಂಗೆ ಸರ್
ಹಾಕದೇ ಇದ್ದವರು ಗ್ರೇಟೆ.
ಬರೀ ಇಂಥದೆಯಾ.
ಇಷ್ಟೆಲ್ಲದರ ಮಧ್ಯನವ್ರು ಹಾಕಕ್ಕೆ ಬರಲಿಲ್ಲ ಅಂದ್ರೆ ಅವ್ರದ್ದು ಎಂಥ ಗಟ್ಟಿ ಮನಸ್ಸಿರಬೇಕು. ಪಾ, ವಜ್ರಾದಪಿ ಕಠೋರಾಣಿ.
ಕರಗ್ಸೋಕ್ಕಾಗದೇ ಇರುವಂಥ.
ಹಾಂ, ಆಲ್ ರೈಟ್, ಎಸ್. ಹಾಂ, ಬೆಂಗಳೂರಿನ JP ನಗರದಲ್ಲಿ ಮತದಾನಕ್ಕೆ ಬಂದ ಮಹಿಳೆಗೆ ಹೃದಯಾಘಾತ. ಸರ್ತಿ ಸಾಲಿನಲ್ಲಿದ್ದ ಡಾಕ್ಟರ್ ಗಣೇಶ್ ಪ್ರಸಾದ್ ಅನ್ನೋರು ಚಿಕಿತ್ಸೆ ಕೊಟ್ಟರಂತೆ. ವಂಡರ್ಫುಲ್ ಡಾಕ್ಟ್ರೇ, thank you ಆ ಟೈಮಲ್ಲಿ ನೀವು ಅಲ್ಲಿ ಇದ್ದಿದ್ದಕ್ಕೆ ಮತ್ತು ಚಿಕಿತ್ಸೆ ಕೊಟ್ಟಿದ್ದಕ್ಕೆ, ಪಾಪ ಹೆಣ್ಣುಮಗಳನ್ನು ಉಳಿಸಿದ್ದಕ್ಕೆ. Great, wonderful. Thanks from the Election Commission of India. Actually Election Commission of India ಇಂಥವ್ರಿಗೆಲ್ಲ ಒಂದೊಂದು ಕಾಗದ ಬರೀಬೇಕು.
Thanks ಅಂತ.
ನನ್ನನ್ನು ಕೇಳಿದ್ರೆ ಎಲೆಕ್ಷನ್ ಕಮಿಷನರ್ ಯಾರೋ ಸ್ಟೇಟ್ ನ್ಯಾಷನಲ್ ಒಂದು ಕಾಗದ ಬರೀಬೇಕು, thank you doctor ಅಂತ ಬರೀಬೇಕು.
ಹಾಂ, ಅಂಥವ್ರ ಸ್ಫೂರ್ತಿ ಅಲ್ಲ sir.
These are all good gestures ನನ್ನ ಪ್ರಕಾರ.
ಹ್ಞೂ ಹ್ಞೂ, ಅಂಥವ್ರನ್ನ ಗುರುತಿಸ್ಬೇಕು.
ಆಯಿತು, ಹುಣಸೂರಿನ ಕಲ್ಲಳ್ಳಿನಲ್ಲಿ 90 ವರ್ಷದ ಪುಟ್ಟಮ್ಮ ಅನ್ನೋರು ಮತದಾನ ಮಾಡಿದ್ದಾರೆ. ಪಾಪ ಮನೆಗೆ ಹೋಗಿದ್ದಾರೆ, ಹೋಗೇ ಬಿಡ್ತು ಪ್ರಾಣ. ಮೋಸ್ಟ್ಲಿ ಓಟ್ ಹಾಕೋಕ್ಕೆ ಅಂತಾನೆ ಪ್ರಾಣ ಉಳ್ಕೊಂಡಿತ್ತು ಅಂತ ಮನೆಯಲ್ಲಿ ಮಾತಾಡ್ತಿರ್ತಾರೆ.
ಹಾಂ,
ನೋಡಿ ಸರ್, ಆರಾಮಾಗಿದ್ರು ಸರ್, ಬೆಳಗ್ಗೆ ಎಲ್ಲ 2 ದಿನದಿಂದ ಉತ್ಸಾಹದಲ್ಲಿ ಓಡಾಡ್ತಿದ್ರು ಸರ್, ಓಟ್ ಹಾಕ್ಬೇಕು ನಾನು ಅಂತ. ಮೋಸ್ಟ್ಲಿ ಓಟ್ ಹಾಕೋಕ್ಕೆ ಉಸಿರಿಡ್ಕೊಂಡಿದ್ರು ಏನೋ ಅಂತ ಡಿಸ್ಕಷನ್ ಇರುತ್ತೆ ಸಾಮಾನ್ಯ.
ಕೆಲವು ಮನೆಗಳಲ್ಲಿ ಇರುತ್ತೆ. ಹಾಂ,
ಚಿತ್ರದುರ್ಗದಲ್ಲಿ ಮಾತ್ರ ಪಾಪ ಕರ್ತವ್ಯದಲ್ಲಿದ್ದ ಶಿಕ್ಷಕರು ಯಶೋದಮ್ಮ ಅನ್ನೋರು ಲೋ BP ಅಂತ ಹೊಡಿರುತ್ತೆ. ಅಯ್ಯಯ್ಯೇ, ಹೌದಾ?
ಆಸ್ಪತ್ರೆಗೆ ಸಾಗಿಸೋದ್ರೊಳಗೆ.
ಹಾಂ, ಪಾಪ ಅಲ್ಲ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.